ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಏನಾದರೂ ನೀವು ಅಪ್ಡೇಟ್ ಇದ್ದರೆ ಬುಕ್ಕು ಬರ್ತಾ, ಅಂದರೆ ನಿಮ್ಮ ಸಬ್ಸ್ಕ್ರೈಬ್ ಆದರೆ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೋಟಿಫಿಕೇಷನ್ ಬರಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಆಗಿ. ಸೊ ಇದು 2024ರ ಪ್ರಚಲಿತ ವಿದ್ಯಮಾನಗಳ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಬುಕ್ಕು. ಸೊ ಇದರಲ್ಲಿ ಇದು KAS ಇರ್ಬೋದು, IAS ಇರ್ಬೋದು, KEA, UGC NET, okay, KSET, okay, PDO, FDA, SDA, ಅದೇ ರೀತಿ PSI, police ಪೇದೆ, ಶಿಕ್ಷಕರ ನೇಮಕಾತಿ ಮುಂತಾದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಉಪಯುಕ್ತವಾಗ್ತಕ್ಕಂತಹ ಬುಕ್ ಅಂತಲೇ ಹೇಳ್ಬೋದು. ಸೊ ಪ್ರಚಲಿತ ಘಟನೆಗಳ ಬಗ್ಗೆನೇ ನಮಗೆ ಏನಿಲ್ಲ ಅಂದರೂ ಒಂದು 12ರಿಂದ 13 ಕ್ವಶನ್ ಇರ್ತವೆ, ಓಕೆನಾ? ಹಾಗಾಗಿ ನೀವು ಪ್ರಚಲಿತ ಘಟನೆಗಳನ್ನು ಕೂಡ ತಿಳ್ಕೊಳ್ಳೇಬೇಕು. ಹಾಗಾಗಿ ಎಲ್ಲ ಎಕ್ಸಾಮ್ಸ್ಗೂ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇದು 2024ರ ಪ್ರಚಲಿತ ಘಟನೆಗಳ ಸಾಮಾನ್ಯ ಜ್ಞಾನ ಪುಸ್ತಕ. ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ, ಓಕೆನಾ? ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thanks for watching, bye, take care. ಈ ಬುಕ್ ಯಾವ ಬುಕ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹಾಕೋದನ್ನ ಮರಿಬೇಡಿ.